ನಾಯಕರು ಖಾಲಿ ಮಾಡೋಣ ಇವತ್ತು.
67 ವರ್ಷದಲ್ಲಿ ಮೊನ್ನೆ ಮೊನ್ನೆನ ಅವರು ಉಗ್ರಾಣ ನಿಗಮದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿದ್ದರು. ಅವರು ನಿಧನ ನಮ್ಮೆಲ್ಲರಿಗೂ ಬಹಳ ದುಃಖವನ್ನು ತಂದಿದೆ. 94ರಿಂದ ಸತತವಾಗಿ ಸಾರ್ವಜನಿಕ ಜೀವನದಲ್ಲಿದ್ದವರು. 4 ಸರ್ತೆ ಸೋತು, 4 ಸರ್ತೆ ಸೋತು 4 ಸರ್ತೆ ಗೆದ್ದಿದ್ದಾರೆ. ಅವರ ನಿಧನ ನಮ್ಮೆಲ್ಲರಿಗೂ, ಸಮಾಜಕ್ಕೂ, ಅವರ ಕುಟುಂಬಕ್ಕೂ ಭಾಳ ಆಘಾತ ತಂದಿದೆ. ಆ ದುಃಖವನ್ನು ಭರಿಸುವ ಶಕ್ತಿ ಅವರಿಗೆ ಕೊಡಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ಸರ್, ಶೋಭಾ ಕರಂದ್ಲಾಜೆ ಮತ್ತು ಸಿಟಿ ರವಿ ವಿರುದ್ಧ ಗೋ ಬ್ಯಾಕ್ ಅನ್ನೋ ಪತ್ರ ಚಳವಳಿ ಮಾಡಿದ್ದಾರೆ. ಅದರ ಕಾಂಗ್ರೆಸ್ ಕೈವಾಡ.
ಇಲ್ಲ, ಕಾಂಗ್ರೆಸ್ ಪಾರ್ಟಿಯವರು ಈ ರೀತಿ ಮಾಡ್ತಾನೆ ಇರ್ತಾರೆ. ಯಾಕಂದರೆ ಕಾಂಗ್ರೆಸ್ ಪಾರ್ಟಿಯವರು ಸ್ವಂತ ಬಲದ ಮೇಲೆ, ತಮ್ಮ ಅಭಿವೃದ್ಧಿ ಕೆಲಸದ ಮೇಲೆ, ತಮ್ಮ ವಿಚಾರ ಆಧಾರದ ಮೇಲೆ ಮಾಡಲಿಕ್ಕಾಗೋದಿಲ್ಲ ಅಂತ ಗೊತ್ತಿದ್ದು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿಯ ಷಡ್ಯಂತ್ರಕ್ಕೆ ಜನ ಬಲಿಯಾಗೋದಿಲ್ಲ. ಇದಕ್ಕೆ ತಕ್ಕ ಉತ್ತರವನ್ನು ಅಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಪ್ರಮುಖರು ಕೊಡ್ತಾರೆ.
ಸರ್, ಈಗ ಮಂಡ್ಯ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತದೆ. ಸುಮಲತಾ ಅವರ ಒಂದು ನಡೆ ಯಾವ ರೀತಿ, ಕುಮಾರಸ್ವಾಮಿ ಅವರು ಬಿಟ್ಕೊಡೋದಲ್ಲ ಅನ್ನೋ ಮಾತು.
ಈಗ ಅದ್ರ ಬಗ್ಗೆ ನಮ್ಮ ರಾಷ್ಟ್ರೀಯ ನಾಯಕರ ಜೊತೆಗೆ ಚರ್ಚೆ ಮಾಡಿ, ನಮ್ಮ ರಾಜ್ಯ ಅಧ್ಯಕ್ಷರು ನಾವು ಎಲ್ಲ ಸೇರಿ ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ನಾವು ಮಾಡ್ತೀವಿ. ಎಲ್ಲರಿಗೂ ಸಮಾಧಾನ ಆಗೋ ರೀತಿಯಲ್ಲಿ ಒಂದು ಪರಿಹಾರವನ್ನು ಕಂಡುಹಿಡಿತೀವಿ.
ತಾವೇನಾದ್ರು ಮಾತಾಡಿದ್ರ ಸುಮಲತಾ ಅವರು?
ಇಲ್ಲ, ನಾನು ಸೆಷನ್ ಟೈಮ್ನಲ್ಲೇ ಮಾತಾಡಿದ್ದೇನೆ. ಆದರೆ ಈ ವಿಷಯ ಇನ್ನೂ ಅಷ್ಟು ಆವಾಗ ಇನ್ನೂ ಏನಂತಾರೆ ಅದಕ್ಕೆ ಇಂಗ್ಲೀಷ್ ತೆಗೆದ ರೈಪ್ ಆಗಿರಲಿಲ್ಲ. ಈಗ ಆಗ್ತಾ ಇದೆ. ಈಗ ಮಾತುಕತೆ ಮಾಡಿ ಎಲ್ಲವನ್ನೂ ಸರಿಪಡಿಸ್ತೀವಿ ಅನ್ನೋ ವಿಶ್ವಾಸ ನನಗೆ.
ಅಲ್ಲ ಸರ್, ಇದು ಎಲ್ಲೋ ಅಲಯನ್ಸ್ಗೆ ಸಮಸ್ಯೆ ಅಂತ.
ಅಲ್ಲಿ ನೋಡ್ರಿ, ಅಲಯನ್ಸ್ ಆದಾಗ ಎರಡು ಪಾರ್ಟಿಗಳು ಒಟ್ಟಿಗೆ ಕೂಡಿದಾಗ ಒಂದು ಮನೆಯಿಂದ ಒಂದು ಮನೆಗೆ ಮದ್ವೆ ಸಂಬಂಧ ಆದಾಗ ನಾವು ಇಮಿಡಿಯೇಟ್ ಎಲ್ಲ ಸಂಗತಿಗಳು ಹೊಂದಾಣಿಕೆ ಆಗೋದಿಲ್ಲ. ಇದು ಇಷ್ಟು ದೊಡ್ಡ ಪಾರ್ಟಿ, ಆ ನಂತರ ಇಷ್ಟು ದೊಡ್ಡ ವ್ಯವಸ್ಥೆ, ಇಷ್ಟು ದೊಡ್ಡ ಕೋಟಿ ಜನ, ಹಾಗಾಗಿ ಎಲ್ಲ ವ್ಯವಸ್ಥೆಗಳು, ಕಾರ್ಯಕರ್ತರು ಲಕ್ಷಾಂತರ ಜನ ಹೊಂದಾಣಿಕೆ ಆಗ್ಬೇಕಾದ್ರೆ ಟೈಮ್ ಹಿಡಿತದೆ. But we will set it right. BJP ಒಳಗಂತೂ ನನಗೆ ಪೂರ್ತಿ ಕಾನ್ಫಿಡೆನ್ಸ್ ಇದೆ. JDS ಬಗ್ಗೆನೂ ಇದೆ. ಯಾಕಂದರೆ ಕುಮಾರಸ್ವಾಮಿ ಅವರು ಸಂಪೂರ್ಣವಾಗಿ ಅವರು ಇದನ್ನು ಕನ್ವಿಕ್ಷನ್ ಆಗಿ ತೆಗೆದುಕೊಂಡು ಈ ಒಂದು ಅಲಯನ್ಸನ್ನು ಮುನ್ನಡೆಸ್ತಾ ಇರೋದ್ರಿಂದ ಎಲ್ಲವೂ ಸರಿ ಆಗ್ತದೆ ಅಂತ ನನ್ನ ನಂಬಿಕೆ.
ಸರ್, ಅನಂತಕುಮಾರ್ ಹೆಗಡೆ ಅವರೇ ಸುಮೋಟೋ ಆಗಿದೆ, ನಿಮಗೆ ಮುಂಡಗೋಡದಲ್ಲಿ ಸುಮೋಟೋ ಮಾಡ್ಕೊಂಡಿದ್ದಾರೆ.
ಹಲವು ಸಂಗತಿಗಳನ್ನು ಏಕವಚನದಲ್ಲಿ ಸಿದ್ದರಾಮಯ್ಯನವರು ಬಾಯಿಗೆ ಬಂದಂಗೆ ಮಂದಿಗೆ ಬೈತಾರೆ. ಅವ್ರ ಬಗ್ಗೆ ಯಾವುದೂ ಆಗಲ್ಲ. ಆದರೆ ಅನಂತಕುಮಾರ್ ಹೆಗಡೆ ಬಗ್ಗೆ ಆಗ್ತದೆ, ಮತ್ತೊಬ್ಬರ ಬಗ್ಗೆ ಆಗ್ತದೆ. ಇದು ಸರ್ಕಾರ ಹೆಂಗೆ ಯಾರೋ ಒಬ್ಬರು ಏನೋ ಒಂದು ಪೋಸ್ಟ್ ಮಾಡಿದರು ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಅವ್ರ ವಿರುದ್ಧ FIR ಆಗ್ತದೆ. ಯಾವ ರೀತಿ ಇವರು ನಡ್ಕೊಳ್ತಾ ಇದ್ದಾರೆ, ಅಧಿಕಾರ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಇದು ಸ್ಪಷ್ಟ.
ಸರ್, ಈಗ ನಿನ್ನ ಮೊನ್ನೆ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಜೋಶಿ ಅವರಿಗೆ ಮತ್ತು ಬೊಮ್ಮಾಯಿಗೆ ಯಾಕೆ ಓಟ್ ಹಾಕ್ಬೇಕು, ಏನು ಕೆಲಸ ಮಾಡಿದ್ದಾರೆ, ಮಹದಾಯಿ ಯೋಜನೆ ಬಗ್ಗೆ ಪರಿಸರ ಇಲಾಖೆಯವರು ಇವತ್ತು ಪರ್ಮಿಷನ್ ಕೊಟ್ಟು ನಾಳೆ ಕೆಲಸ.
ಸಿದ್ದರಾಮಯ್ಯನವ್ರಿಗೆ ನಾನು ಪೂರ್ತಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳ್ಬೇಕಂತ ಅಂದ್ಕೊಂಡಿದ್ದೆ. ಯಾಕಂದ್ರೆ ಎಲ್ಲರೂ ಇಲ್ಲೇ ಇಲ್ಲ. ಸಿದ್ದರಾಮಯ್ಯನವ್ರಿಗೆ EC exemption ಸಿಕ್ಕದಂತೂ ಗೊತ್ತಿಲ್ಲ.
EC exemption already Kalasa ಬಂಡೂರಿಗೆ ಸಿಕ್ಕಿದೆ. Siddaramaiah, let Mister Siddaramaiah please understand, ಏಕವಚನದಲ್ಲಿ ಮಾತಾಡಿದ್ದರೆ ನೀವು ನೋಡಿದರೆ ನಿಮ್ಮ ಸಂಸ್ಕೃತಿಗೆ ನಾ ಹಿಡಿಯೋದಿಲ್ಲ. ನೀವು ಹೆಂಗೆ ಓತು ತಗೊಂಡ್ರಿ, ಒಬ್ಬ ಮುಖ್ಯಮಂತ್ರಿಯಾಗಿದ್ದೀರಿ, ಹಂಗೆ ನಾನು ಓತು ತಗೊಂಡು ನಾನು ಮಂತ್ರಿಯಾಗಿದ್ದೇನೆ. ಮತ್ತು ಎಕ್ಸಿಕ್ಯೂಟಿವ್ ಪವರ್ ನಿಮ್ಗೆ ಜಾಸ್ತಿ ಇರ್ಬೋದು, ಆದರೆ ಕೇಂದ್ರ ಸರ್ಕಾರದ ಒಬ್ಬ ಮಂತ್ರಿ ಮತ್ತು ರಾಜ್ಯ ಸರ್ಕಾರದ ಒಬ್ಬ ಮುಖ್ಯಮಂತ್ರಿ ಆಲ್ಮೋಸ್ಟ್ ಇದು ಆರ್ಡರ್ ಆಫ್ ಪ್ರೆಸಿಡೆಂಟ್ದಲ್ಲಿ ಈಕ್ವಲ್ ಇರ್ತದೆ. ಸಂವಿಧಾನದ ಮೇಲೆ ಓತು ತಗೊಂಡಂಥ ಒಬ್ಬ ವ್ಯಕ್ತಿ ಬಗ್ಗೆ ಏಕವಚನದಾಗ ಮಾತಾಡ್ತೀರಿ ನೀವು. ನಿಮಗೆ ಮಾನ ಮರ್ಯಾದೆ ಇಲ್ಲ ಅಂತಂದ್ರೆ ನಾನು ಮಾನ ಮರ್ಯಾದೆ ಬಿಟ್ಟು ವರ್ತಿಸೋದಿಲ್ಲ. ಇದು ಮೊದಲನೇದ್ದು. ಎರಡನೇ ಸಂಗತಿ ನಾನು ಹೇಳೋದು, ಇದರಲ್ಲಿ EC clearance exemption ಸಿಕ್ಕಿದೆ, ಯಾವಾಗೂ ಸಿಕ್ಕಿದೆ. ಸಿದ್ದರಾಮಯ್ಯ ನೋಡೋದಿಲ್ಲ, ಏನು ಫೈಲ್ ಗಿಲ್ ನೋಡೋದಿಲ್ಲ, ಹಂಗ ಉಡಾಫೆ ಹೊಡಿತಾರೆ ಅವರು. EC exemption ಸಿಕ್ಕಿದೆ ಮತ್ತು ಎಲ್ಲ ಸಂದರ್ಭದಲ್ಲಿಯೂ ಕಳಸಾ ಬಂಡೂರಿಗೆ ಅನ್ಯಾಯವನ್ನು ಮಾಡಿದವರು ಕಾಂಗ್ರೆಸ್ ಪಾರ್ಟಿಯವರು. ಮೊದಲನೇದ್ದು, ಇದನ್ನು ನಾವು ಟ್ರಿಬ್ಯುನಲ್ ಕೊಡಬೇಡ ಅಂತ ಹೇಳಿದ್ವಿ, ಟ್ರಿಬ್ಯುನಲ್ ಕೊಟ್ಟರು. ಮನಮೋಹನ್ ಸಿಂಗ್ ಅವ್ರ ಹತ್ರ ನಾವೆಲ್ಲ ಹೋಗಿದ್ವಿ. ಇವನ್ ಆ ಸಂದರ್ಭದಲ್ಲಿ ಖರ್ಗೆ ಅವ್ರನ್ನೂ ಕರ್ಕೊಂಡು ಹೋಗಿದ್ವಿ ನಾವು, ನೀವು ಬರ್ರಿ ನಮ್ಮ ಜೊತೆಗೆ ಅಂತ ಹೇಳಿ. ಅವ್ರ ಮಂತ್ರಿ ಇದ್ದರು. ಇದನ್ನು ಮಾಡಬೇಡ್ರಿ ನೀವು, ದಯಮಾಡಿ ನಮ್ಮ ಕುಡಿಯೋ ನೀರನ್ನು ನಮಗೆ ಕೊಟ್ಟು ಆಮೇಲಿಂದ ಟ್ರಿಬ್ಯುನಲ್ ಕೊಡ್ರಿ ಅಂತ. ಅದೇ ಟ್ರಿಬ್ಯುನಲ್ ಕೊಟ್ಟರು. ಟ್ರಿಬ್ಯುನಲ್ ಕೊಟ್ಟ ನಂತರ ಅದು ಏನೂ ತೀರ್ಮಾನ ಆಗಬಾರದು ಅನ್ನೋ ಕಾರಣಕ್ಕಾಗಿ ಹಲವಾರು ವರ್ಷಗಳ ಕಾಲ ಟ್ರಿಬ್ಯುನಲ್ಗೆ ಆಫೀಸ್ ಕೊಡಲಿಲ್ಲ, ಟೇಬಲ್ ಕೊಡಲಿಲ್ಲ, ನ್ಯಾಯಾಧೀಶರನ್ನು ಕೊಡಲಿಲ್ಲ. ಇದೆಲ್ಲವೂ BJP ಸರ್ಕಾರ ಬಂದ್ಮೇಲೆ ನಾವು ಮಾಡಿದ್ವಿ. ಮಾಡಿ ಅವರಿಗೆ ನಿಯಮಿತವಾದ ಸಮಯ ಕೊಟ್ಟು ಅವಾರ್ಡ್ ಕೊಡೋಕೆ ಹೇಳಿದ್ವಿ. ಅವಾರ್ಡ್ ಕೊಟ್ಟರು. ಅವಾರ್ಡ್ ಕೊಟ್ಟ ನಂತರ ಅದನ್ನು ಗೆಜೆಟ್ ನೋಟಿಫಿಕೇಶನ್ ಮಾಡಲ್ಲ ಅಂದರು, ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರು. ಆ ನಂತರ DPR ಸಲ್ಲಿಸಿದ್ರು, DPR ನಾವೇ ಮಾಡಿದ್ವಿ. ಇವ್ರೇನು ಮಾಡಿದ್ದಾರೆ, ಸೋನಿಯಾ ಗಾಂಧಿ ಹೋಗಿ ಗೋವಾದಲ್ಲಿ ಒಂದು ಹನಿ ನೀರು ಕರ್ನಾಟಕ ಕೊಡಲ್ಲ ಅಂತ ಹೇಳಿದ್ರು. ಈಗ ಫಾರೆಸ್ಟ್ ಕ್ಲಿಯರೆನ್ಸು ಅದರ ಜೊತೆ ಜೊತೆಗೆ ವೈಲ್ಡ್ ಲೈಫ್ ಬೋರ್ಡ್ನಿಂದ ಕ್ಲಿಯರೆನ್ಸ್ ಬೇಕಾಗಿದೆ. ವೈಲ್ಡ್ ಲೈಫ್ ಬೋರ್ಡ್ ಕ್ಲಿಯರೆನ್ಸ್ ಆಯ್ತು ಅಂದ್ರೆ ಆಗ್ತದೆ. ಅದರಲ್ಲಿ ಒಂದಿಷ್ಟು ಟೆಕ್ನಿಕಲ್ ಸಮಸ್ಯೆ ಬಂದಿದೆ. ಇವರು ಟೈಗರ್ ಕನ್ಸರ್ವೇಟಿವ್ ಅಥಾರಿಟಿ ಏನಿದೆ, ಆ ಅಥಾರಿಟಿಯಿಂದ ಇವರು ಸ್ಟಡಿ ಮಾಡಿಸಿ ಒಂದು ರಿಪೋರ್ಟ್ ಕೊಡಬೇಕಾಗಿತ್ತು. ಕರ್ನಾಟಕ ಸರ್ಕಾರ ಕೊಟ್ಟಿಲ್ಲ. ಆ ಕೊಡದೇ ಇರೋ ಕಾರಣಕ್ಕಾಗಿ ಈ ರೀತಿ ಆಗಿದೆ. ಆದರೂ ನಾವು ಬೆನ್ನು ಹತ್ತಿ ಅದನ್ನು ಕೊಡಿಸ್ತಾ ಇದ್ದೇವೆ ಮತ್ತು ಆದಷ್ಟು ಶೀಘ್ರದಲ್ಲಿ ಅದನ್ನು ಕ್ಲಿಯರೆನ್ಸ್ ಕೊಡಿಸ್ತೀವಿ.
ಮೋದಿ ಅವ್ರ ಬಗ್ಗೆ ಹಗರಾಗಿ ಮಾತಾಡ್ತಾರೆ, ಎರಡು ನಾಲಿಗೆ ಇದೆ ಅಂತ ಹೇಳಿ ಮಾತಾಡ್ತಾರೆ.
ಅಲ್ಲ, ಇವ್ರಿಗೆ ಎಷ್ಟು ನಾಲ್ಗಿದೆ ಅಂತ ಅನ್ನೋದು ಗೊತ್ತಾಗಿದೆ ಜನ. ಹಿಂಗಾಗಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಏನು ಪರಿಸ್ಥಿತಿ ಮಾಡಿದ್ದಾರೆ ಮತ್ತು ಮುಂದೂ ಏನಾಗುತ್ತದೆ. ಈಗೇನು ಅವ್ರದ್ದು 52 ಇದೆಯಲ್ಲ, 52ಕ್ಕಿಂತ ಕಮ್ಮಿ ಆಗಲಿದೆ. ಸಿದ್ದರಾಮಯ್ಯನವರು ಕಾಂಗ್ರೆಸ್ ನಿಮಗೇನೋ ಒಂದು ಮುಖ್ಯಮಂತ್ರಿ ಮಾಡಿದರೆ ಜನತಾದಳದಿಂದ ಬಿಟ್ಟು ಹೋದವ್ರಿಗೆ ಅಂತ ತಿಳ್ಕೊಂಡು ನೀವು ಈ ರೀತಿ ಒಂದು ವಿವೇಚನಾ ರಹಿತವಾಗಿ ಮಾತನಾಡ್ತಾ ಇದ್ದೀರಿ. ಇಡೀ ದೇಶದೊಳಗೆ ಕಾಂಗ್ರೆಸ್ ಪರಿಸ್ಥಿತಿ ಹೋಗಿ ಒಂದು ರೀತಿಯಲ್ಲಿ ಭಿಕ್ಷೆ ಬಿಡ್ತಾ ಇದ್ದಾರೆ ತೃಣಮೂಲ ಕಾಂಗ್ರೆಸ್ದವ್ರು. ನಮಗೊಂದು 2 ಸೀಟ್ ಕೊಡ್ರಿ, 3 ಸೀಟ್ ಕೊಡ್ರಿ, ಇದು ಕಾಂಗ್ರೆಸ್ ಪರಿಸ್ಥಿತಿ. What are you talking Mister Siddaramaiah?
Sir, Nirmala Sitharaman, Jaishankar, R C Chandrashekhar ಕರ್ನಾಟಕದಿಂದ ಸ್ಪರ್ಧೆ ಮಾಡ್ತಕ್ಕಂಥದ್ದು.
ಅದೇನು ಪತ್ರಿಕೆಗಳಲ್ಲಿ ಬರ್ತಾ ಇದೆ, ಅವರು ಸ್ಪರ್ಧೆ ಲೋಕಸಭೆಗೆ ಮಾಡ್ತಾರೆ ಅಂತ ಅನ್ನೋದು ಹೆಚ್ಚು ಕಡಿಮೆ ನಿಚ್ಚಳವಾಗಿದೆ. ಎಲ್ಲಿಂದ ಮಾಡ್ತಾರೆ, ಕರ್ನಾಟಕದಿಂದ ಮಾಡ್ತಾರೆ, ಮತ್ತೊಂದು ರಾಜ್ಯದಿಂದ ಮಾಡ್ತಾರೆ, ಅದು ಯಾವುದು ಇನ್ನೂ ತೀರ್ಮಾನ
ಇಲ್ಲ, ಕರ್ನಾಟಕದಿಂದ ಮಾಡಿದ್ರೆ ನಮ್ಮ ಸಿಟ್ಟಿಂಗ್ ಎಂಪಿಗಳಿಗೆ.
ಯಾವುದೂ ತೀರ್ಮಾನ ಆಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ರೇ ಸಾಮ್ರಾಜ್ಯಕ್ಕೆ ನಾನು ಹೆಂಗೆ ಉತ್ತರ ಕೊಡೋಕ್ಕಾಗುತ್ತೆ?
Okay sir, thank you.